ಹಾಯ್ ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ ಟ್ರಕ್ ಸಂಚಾರಿ. ಹಾಯ್, ಹೇಗಿದ್ದೀರೆಲ್ಲರೂ? ನಂದು ಹೇಳಿದೆಲ್ಲ ಲೋಡು, ಪ್ಲೈವುಡ್ ಲೋಡಿಗೆ ಬಂದಿದ್ದೇನೆ KTM factory ಮ್ಯಾಂಗ್ಳೂರಿಗೆ. ಅಲ್ಲಿಂದ ವಿಶಾಖಪಟ್ಟಣಕ್ಕೆ ಅಂದರೆ ಲೋಡ್ ಆಗ್ತಾಯಿದೆ ನೋಡಿ. ಲೋಡೆಲ್ಲ ಆಗ್ತಾ ಉಂಟು. ಲೋಡೆಲ್ಲ ಜಲ್ದಿ ಜಲ್ದಿ ಲೋಡ್ ಮಾಡಿದರು. ಹಂಗೇನೆ ಲೋಡ್ ಮಾಡಿದ ನಂತರ ಸೀದಾ ನೇರ ಕಾಟಕ್ಕೆ ತೊಗೊಂಡೋದೆ. ಕಾಟದಲ್ಲಿ 14,380 ಬಂತು ಟೋಟಲ್ ವೆಯ್ಟು. ಅಲ್ಲಿಂದ ಟಲ್ಪರ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವರೇ ಟಲ್ಪರ್ ಹಾಕ್ಕೊಟ್ರು. ಎರಡು ನೈಲನ್ ತರ್ಪತ್ರಿ, ಹಂಗೇನೆ ಒಂದು ಪ್ಲಾಸ್ಟಿಕ್ ಜೊತೆಗೆ ಮೂರು ತರ್ಪತ್ರಿ ಹಾಕಿದ್ರೆ ಮಳೆ ಸಖತ್ತಾಗಿ ಹುಯ್ತಾ ಇದೆ ಅಂತ ಗೊತ್ತಾಯಿತು. ರಾತ್ರಿ ಲೇಟಾಗಿತ್ತು ಲೋಡ್ ಆಗುವಾಗ. ಹಂಗೇನೆ ಬಂದೆ. ಸ್ವಲ್ಪ ಮುಂದೆ ಬಂದು ಅಲ್ಲಿ ಸೂರ್ಯಕುಮಾರ್ ಹತ್ರ ಮಲ್ಗೋಣ ಅಂತ ಪ್ಲ್ಯಾನ್ ಹಾಕ್ಬಿಟ್ಟು ನಿದ್ದೆ ಮಾಡಿದೆ. ಬೆಳ್ಳಂಬೆಳಗ್ಗೆ ಎದ್ದು ನೋಡಿದೆ, ರಾತ್ರಿ ಹೋಟೆಲ್ ಓಪನ್ ಇತ್ತು, ಬೆಳಿಗ್ಗೆ ಹೋಟೆಲ್ ಬಂದಾಗಿತ್ತು. ಅವ್ರು ಎಷ್ಟು ಗಂಟೆ ಬಂದ್ ಮಾಡಿದ್ರೆ ಏನು ಗೊತ್ತಿಲ್ಲ. ಅಲ್ಲಿಂದ ನೇರ ಹೊರಟೆ. ಟೀ ಏನು ಕುಡ್ದಿಲ್ಲ, ಮುಂದಕ್ಕೆ ಹೋಗಿ ಕುಡಿಯೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ನೇರ ಉಪ್ಪಿನಂಗಡಿ ದಾರಿ ಹಿಡ್ದೆ. ಉಪ್ಪಿನಂಗಡಿ ನೇರ ನೋಡಿ, ಉಪ್ಪಿನಂಗಡಿ ಸಿಟಿ ಮುಟ್ಟಿದೆ ನಾನು. ಉಪ್ಪಿನಂಗಡಿಯಲ್ಲಿ ನೋಡಬೇಕಾದ್ರೆ ನಾನು ಅಲ್ಲಿ ಕ್ರಾಸಿಂಗ್ ಇತ್ತು. ಕ್ರಾಸಿಂಗ್ ಮಾಡಿ ಮುಂದಕ್ಕೆ ಬರಬೇಕಾದ್ರೆ ಏನೋ ಸ್ಟ್ರೈನಲ್ಲೇನೋ ತರ್ತಾಯಿದ್ರು. ಅದನ್ನು ಏನು ಅಂತ ನೋಡಿದಾಗ, ಹತ್ರ ಹತ್ರ ಬಂದು ನೋಡಿದಾಗ ಗೊತ್ತಾಯಿತು, ಅದ್ರ ಸ್ಟ್ರೈನಲ್ಲಿ ಜನಗಳನ್ನು ಕೂತ್ಕೊಸ್ಕೊಂಡು ಬರ್ತಾಯಿದ್ದಾರೆ ಅಂತೇಳಿ. ಅಲ್ಲಿಂದ ನೇರವಾಗಿ ಹೋದೆ ಕಿಂಗ್ ಹೈವೇ ಹೋಟೆಲ್ ಹತ್ರ. ಅಲ್ಲಿ ಹೋಟೆಲ್ ಒಳಗಡೆ ಹೋದೆ ನೋಡಿ. ಬೆಳಿಗ್ಗೆ ನಾಷ್ಟ ಮಾಡಿಲ್ಲ, ಅವರು ಓಪನ್ ಮಾಡಿದಷ್ಟೇ ಕ್ಲೀನ್ ಮಾಡ್ತಾವ್ರೆ. ಅವ್ರ ಜೊತೆ ಮಾತಾಡಿಕೊಂಡು ನಾಷ್ಟಕ್ಕೆ ಆರ್ಡ್ರ್ ಹೇಳಿದೆ. ನಮ್ಮೂರಿನ ನೀರು ದೋಸೆ ಮತ್ತು ಮಟನ್ ಲಿವರು. ಮಟನ್ ಲಿವರು ಎಲ್ಲಿದ್ದರೂ ನಾನು ಬಿಡಲ್ಲ, ಅದು ನನ್ನ ಫೇವ್ರೇಟು. ಅದು ತಿಂದೇ ತಿಂತೀನಿ, ಬೆಳಿಗ್ಗೆ ಆದರೂ ರಾತ್ರಿ ಆದರೂ. ನೋಡಿ, ಬಿಸಿ ಬಿಸಿ ದೋಸೆ ಬಂತು, ನಮ್ಮೂರಿನ ನೀರು ದೋಸೆ. ಹಂಗೇನೆ ಮಟನ್ ಲಿವರ್ ನೋಡಿ, ಸಖತ್ತಾಗಿತ್ತು ಮಾತ್ರ. ಮಟನ್ ಲಿವರ್ ಅಂದರೆ ಸೂಪರು ನೋಡಿ. ಬೆಳಿಗ್ಗೆ ತಿನ್ಬೇಕು ದೋಸೆ ಜೊತೆ, ಒಳ್ಳೆ ಕಾಂಬಿನೇಷನು. ಹಾಗೆ ಅವ್ರ ಹತ್ರ ಮಾತಾಡಿಕೊಂಡು ಆಮೇಲೆ ಹೊರಗೆ ಬಂದೆ. ಹೊರಗೆ ಬಂದು ನೋಡಿ, ಅಲ್ಲಿ ನೋಡಬೇಕಾದ್ರೆ ಬನ್ಸೆಲ್ಲ ಇಟ್ಟಿದ್ರು, ಮಂಗಳೂರು ಬನ್ಸು ಫೇಮಸ್ಸು. ಇವರೇ ಆ ಹೋಟೆಲ್ಲ ಓನರು. ಅವ್ರ ಜೊತೆ ಮಾತಾಡಿದೆ, ಅಲ್ಲಿಂದ ಹೊರಗೆ ಬಂದೆ. ಅಲ್ಲಿ ನೋಡಿ, ಯಾರೋ ಒಬ್ಬ ಟೂರಿಸ್ಟು. ಇದೇ ಹೋಟೆಲ್ ನೋಡಿ, ಬೋರ್ಡು. ಹೈವೇಯಲ್ಲಿ ಗಾಡಿ ನಿಲ್ಸೋಕ್ಕೂ ಜಾಗ ಇದೆ, ಎಲ್ಲ ಇದೆ. ಹಂಗೆ ಗಾಡಿ ಹತ್ರ ಬಂದು ಗಾಡಿ ಸ್ಟಾರ್ಟ್ ಮಾಡಿ ಹೋಗೋಣ ಅಂತಂದರೆ ಒಂದು ಕಾರ್ ಬಂದು ಅಡ್ಡ ನಿಂತು ನೋಡುವಾಗ ನೋಡಿ,
ಇದು ನಮ್ಮ ಸಬ್ಸ್ಕ್ರೈಬ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಎಲ್ಲಿಗೆ ಹೊರಟದ್ದು ನೀವು?
ಹಂಗೆ ನೋಡಿ, ಇದೇ ಕಾರಲ್ಲಿ ಬಂದಿರೋದವರು. ಅವರು ಏನೋ ಆ ಗಾಡಿ ಮುಂದೆ ಗಾಡಿ ಕಾಣ್ತಾ ಇದೆಯಲ್ಲ, ಅದನ್ನೆಲ್ಲ ಪಾರ್ಕಿಂಗ್ ಮಾಡೋಕ್ಕೆ ಅಂತೇಳಿ ಡ್ರೈವರ್ನ ಕರ್ಕೊಂಡು ಹೋಗೋಕ್ಕೆ ಆ ಗಾಡಿಯಲ್ಲಿ ಬಂದಿದ್ದರು. ಅಲ್ಲಿಂದ ನೇರ ಬಿಟ್ಟೆ, ನನ್ನ ಪಯಣ ವಿಶಾಖಪಟ್ಟಣ ಕಡೆಗೆ ಅಂತ ಹೇಳ್ಕೊಂಡು ನಾನು ಬಿಟ್ಟೆ. ನೋಡಿ, ಹೋಗ್ತಾ ಇದ್ದೀನಿ. ಇದು ರೋಡಲ್ಲೇನೋ ಏನೋ ನಡ್ಕೊಂಡೆಲ್ಲ ಹೋಗ್ತಾಯಿದ್ರು. ಹಂಗೇನೆ ಗಿಡ ಮರಗಳ ವೀಡಿಯೋ ಮಾಡಿಕೊಂಡು ಹಂಗೇನೆ ಮುಂದಕ್ಕೆ ಹೋದೆ. ಮುಂದಕ್ಕೆ ನೋಡಿ, ಬೆಳಿಗ್ಗೆ ಬೆಳಿಗ್ಗೆನೇ ಮೋಡ ಕವಿದಿತ್ತು. ಏನು ಮಳೆ ಬರೋ ಸಾಧ್ಯತೆ ಇದೆ ಅಂತೇಳಿ 100% ಗೊತ್ತಾಗಿತ್ತು ನನಗೆ. ಯಾಕಂದರೆ ಅಷ್ಟು ಮೋಡ ಕವಿದಿತ್ತು ಬೆಳಿಗ್ಗೆ 10:30ಗೆ. ನೋಡಿ ಯಾವ ಥರ ಇದೆ ಅಂತ, ಬಿಸಿಲು ಅನ್ನೋದು ಇಲ್ಲೇ ಇಲ್ಲ. ಹಂಗೆ ಘಾಟ್ ಸೆಕ್ಷನ್ ಹತ್ತಕ್ಕೆ ಸ್ಟಾರ್ಟು ನಮ್ಮ ಶಿರಾಡಿ ಘಾಟಿ. ಅಲ್ಲಿ ಯಾರೋ ಒಬ್ಬರು ಗಾಡಿ ತೊಳಿತಾ ಇದ್ದಾರೆ ಪಾಪ ನೋಡಿ, ಗಾಡಿ ನಿಲ್ಲಿಸಿ ತೊಳೆಯೋದು. ಈ ಟರ್ನಿಂಗ್ ನೋಡಿ, ಈ ಟರ್ನಿಂಗಲ್ಲಿ ಹೆಂಗೆ ಬರ್ತಾವ್ರೆ ಗಾಡಿಯವರು ಅಂತೇಳಿ. ಇದೇನೋ ಓವರ್ಲೋಡ್ ಹಾಕೊಂಡು ಬಂದಿರೋ ಗಾಡಿ ಕಾಣ್ತಾ ಇದೆ, ಹಂಗೆ ಸೌಂಡ್ ಕೇಳ್ತಾ ಇದೆ. ಹಂಗೆ ನದಿ ನೋಡಿದೆ, ನದಿ ನಿಮ್ಗೆ ತೋರ್ಸೋಣ ಅಂತ ಅನಿಸ್ತು. ಹಂಗೆ ನದಿ ನಿಮ್ಮ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ಮಳೆ ಬೇರೆ ಬರ್ತಾ ಇತ್ತು, ನದಿಯಲ್ಲಿ ನೀರು ಹರಿತಾ ಇತ್ತು ನೋಡಿ, ಯಾವ ಥರ ಹರಿತಾ ಇತ್ತು ಅಂತೇಳಿ ಫುಲ್ಲು. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಬರಬೇಕಾದ್ರೆ ಮಿನಿ ಜೋಗ್ ಫಾಲ್ಸ್ ಥರ ನೀರು ಹರಿತಾ ಇತ್ತು. ಅದನ್ನು ಸ್ವಲ್ಪ ಶೂಟ್ ಮಾಡಿದೆ, ಅದನ್ನು ನಿಮ್ಗೆ ತೋರಿಸೋಣ ಅಂತ ಹೇಳಿ ಅಲ್ಲೇ ಗಾಡಿ ನಿಲ್ಲಿಸಿದ್ದೆ. ಅಲ್ಲಿ ಗಾಡಿ ಫೋಟೋ ಎಲ್ಲ ತಗೊಂಡೆ. ಅಷ್ಟರಲ್ಲೊಂದು ಬಸ್ ಅವ್ನು ಬಂದ ನೋಡಿ, ಹೆಂಗೆ ಬರ್ತಾನೆ ನೋಡಿ, ನಮ್ಮ KSRTC ಒಂದೇ ರೈಟ್. ಅಲ್ಲಿಂದ ನಾನು ಹೊರಟೆ. ಇಲ್ಲಿ ನೋಡಿ, ಬೆಟ್ಟ ಗುಡ್ಡೆಲ್ಲ ಕುಸ್ದು ಕೆಳಗೆ ಬಿದ್ದಿದೆ ಆಲ್ರೆಡಿ. ಇನ್ನು ಯಾವಾಗ ಜಾಸ್ತಿ ಬೀಳುತ್ತೆ ಅಂತ ಗೊತ್ತಿಲ್ಲ. ಇದು ಪ್ಲೇಸ್ ಅಂದರೆ ಇದು ಫುಲ್ ಟರ್ನಿಂಗ್ ಪ್ಲೇಸ್ ನೋಡಿ. ಮುಂದ್ಗಡೆ ಗಾಡಿ ಬಂದರೆ ಸ್ಲೋ ಮಾಡಲೇಬೇಕಾಗ್ತದೆ ನೋಡಿ. ನಾವು ಈ ಟರ್ನಿಂಗಲ್ಲಿ ಅಲ್ಲಿ ಸೈಡ್ ಗಾಡಿ ಹಚ್ಚಿದಾರಲ್ಲ, ಅಲ್ಲಿ ನಿಲ್ಲಿಸಿ ಸ್ನಾನ ಮಾಡಿ ಎಲ್ಲ ಹೋಗೋದು. ಡಬಲ್ ಟರ್ನಿಂಗ್ ಮುಟ್ಟಿದೆ. ಡಬಲ್ ಟರ್ನಲ್ಲಿ ಬುಲೆಟ್ ಟ್ಯಾಂಕರ್ ಅವ್ನು, ಹಿಂದೆ ಬಸ್ ಅವ್ನು, KSRTC. ಹಗಲು ನೈಟ್ ಹೊತ್ತು ಬಸ್ಸು ಬರೋದು ಸಾಮಾನ್ಯ ಇದ್ದೇ ಇರುತ್ತೆ, ಮಂಗಳೂರು ಬೆಂಗಳೂರು ಬಸ್ ಓಡಾಡುತ್ತೆ. ಹಗಲೊತ್ತು ಬಸ್ಗಳದ್ದೇ ಪುನಃ ಅದೇ ರಾತ್ರಿ ಹೆಂಗೆ ಅದೇ ಥರ ನೋಡಿ. ಡಬಲ್ ಟರ್ನಲ್ಲಿ ಬುಲೆಟ್ ಟ್ಯಾಂಕರ್ ಹೆಂಗೆ ಕಟ್ಟಾಗ್ತಿದೆ ನೋಡಿ. ಅದನ್ನು ನೋಡಿಕೊಂಡು ನಾನು ಹೊರಟೆ. ಬುಲೆಟ್ ಟ್ಯಾಂಕರ್ ನೋಡಿಕೊಂಡು ಅಷ್ಟರಲ್ಲಿ ಫ್ರಂಟಿಂದ ಗಾಡಿ ಬೇರೆ ಬಂತು, ಅದನ್ನು ನೋಡೆ. ಹಂಸಲ್ಲಿ ಜಂಪ್ ಮಾಡ್ಕೊಂಡು ನಾನು ಮುಂದೆ ಸಾಗಿದೆ. ಇಲ್ಲಿ ನೋಡ್ಬೇಕು, ಬಸ್ಸೇನೋ ಕೆಟ್ಟೋಗಿ ಜನಗಳೆಲ್ಲ ರೋಡಲ್ಲಿ ನಿಂತವ್ರೆ. ಮಾತ್ರ ಮಳೆಗೆ ಒದ್ದೆ ಆಗಿ ಬಸ್ಸವ್ರು ಯಾಕೆ ಹಿಂಗೆ ಮಾಡ್ತಾರೆ ಗೊತ್ತಿಲ್ಲ. ಬಸ್ಸಲ್ಲಿಲ್ಲ ಅಂದರೂ ಜನಗಳಲ್ಲಿ ಮಳೆಗೆ ಒದ್ದೆ ಹಾಕೊಂಡು ನಿಂತಿದ್ರು. ಅವ್ರು ವಿಡಿಯೋ ಮಾಡ್ಕೊಂಡು ಅವ್ರ ಹತ್ರ ಕೇಳಿದೆ, ಏನಾಯಿತು ಬಸ್ ಹಾಳಾಯಿತು ಅಂತೇಳಿ.
ಇಲ್ಲಿ ನೋಡಿ VRL bus ಮುಂದಕ್ಕೆ ಹೋಗ್ತಿದೆ. ಅವನು ಹೋದ ಅಂತೇಳಿ ನಾನು ಹೊಡ್ಕೊಂಡು ಹೋಗೋಣ ಅಂತ ಅಂದಾಜು ಮಾಡಿದಾಗ ಇನ್ನೊಂದು KSRTC ಅವನ ಪಾಸ ಇನ್ನೂ ಹೋಗೋಣ ಅಂತ ಹೇಳುವ ಕಿಂಗ್ ಕಿಂಕಿ ಅಂತ ವಾರ್ನ್ ಹಾಕ್ಕೊಂಡು ಇನ್ನೊಂದು ರಾಜಹಂಸ. ನೋಡಿ, ನಾನು ಸುಮ್ಮನೆ ಹೇಳಿದ್ದ, ಬಸ್ಗಳು ಬರೋದೇ ಬರೋದು. ಇದು ಹೊಗೆ ಹೋಗ್ತಾ ಇದೆ ಘಾಟ್ ಸೆಕ್ಷನಲ್ಲಿ, ನೇರ ಇಳಿಸ್ಬಿಟ್ಟಿದ್ದಾನೆ, ಗಾಡೀಲಿ ಹೊಗೆ ಹೋಗ್ತಾಯಿತ್ತು. ಅಷ್ಟರಲ್ಲಿ ಸ್ವಲ್ಪ ಮುಂದೆ ಬರಬೇಕಾದ್ರೆ ಮೂರು ಗಾಡಿ ಜೊತೆಗೆ ಹಾಳಾಗಿರೋದು, ತ್ರಿಮೂರ್ತಿ ಥರ ರೋಡಲ್ಲಿ ನಿಂತಿದೆ ನೋಡಿ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಘಾಟ್ ಸೆಕ್ಷನಲ್ಲಿ ಇದು ಸರ್ವಸಾಮಾನ್ಯ ಆಗಿರುತ್ತೆ. ನೋಡೋರಿಗೆ ನಿಮಗೆ ಇದೇನಪ್ಪ ವಿಚಿತ್ರ ಅಂತ ಅನಿಸ್ಬೋದು, ಆದರೆ ನಮಗೆಲ್ಲ ಇದು ಸರ್ವಸಾಮಾನ್ಯ. ಘಾಟ್ ಸೆಕ್ಷನಲ್ಲಿ ಗಾಡಿ ಬಾಕಿ ಆಗೋದು ಇದೆಲ್ಲ ಇದ್ದೇ ಇರುತ್ತೆ. ಹಾಗೇನೆ ವ್ಯೂ ನೋಡಿಕೊಂಡು ಮುಂದಕ್ಕೆ ಬಂದೆ. ಅಷ್ಟರಲ್ಲಿ ಇಲ್ಲಿ ಗಣೇಶೋತ್ಸವದ್ದು ಡೆಕೋರೇಷನ್ ನಡೆದಿತ್ತು, ಅದನ್ನು ನೋಡಿದೆ. ಅದನ್ನು ನೋಡಿ ನೇರವಾಗಿ ಸಕಲೇಶ್ಪುರ ಹೈವೇ ಹತ್ತಿದೆ. ಇನ್ನೇನು ಸಕಲೇಶ್ಪುರ ಹೈವೇಯಲ್ಲಿ ಆರಾಮಾಗಿ ಹೋಗ್ತಾ ಇದ್ದೀನಿ. ಅಷ್ಟರಲ್ಲೊಂದು ಟ್ರ್ಯಾಕ್ಟರ್ ನೋಡಿದೆ, ಹಿಂದೆ ಗಣೇಶೋತ್ಸವಕ್ಕೇನೋ ತಯಾರಿ ಮಾಡೋಂಗಿದೆ. ಅವರು ವೀಡಿಯೋ ಮಾಡಿದೆ, ಅವ್ರಿಗೂ ಖುಷಿ ಆಯಿತು. ಅವ್ರು ಕೇಳಿದ್ರು ಯಾವ ಚಾನಲ್ ಹೇಳಿದೆ, ನನ್ನ YouTube channel ಹೆಸರು ಅವರಿಗೆ ಹೇಳಿದೆ. ಅಲ್ಲಿಂದ ನಾನು ಬಿಟ್ಟೆ ಮುಂದೆ. ಇದು ಹಾಸನ ಬೈಪಾಸು. ಅಪ್ಪ, ಹಾಸನ ಬೈಪಾಸ್ ಆಯಿತು. ಇಂದು ಇಲ್ಲಿ ಲೆಫ್ಟಿಗೆ ಹೋದರೆ ಹಾಸನ ಸಿಟಿ ಒಳಗೆ ಹೋಗುತ್ತೆ. ಯಾಕಂದರೆ ಹಬ್ಬ ಬೈಪಾಸ್ ಆಯಿತು ನೋಡಿ, ಎಷ್ಟು ದೊಡ್ಡ ಗಾಡಿ. ಇಲ್ಲಿಬ್ಬರು ಕಾಂಪಿಟೇಷನಲ್ಲಿ ಹೋಗ್ತಾರೆ, ಸೈಡು ಕೊಡಲ್ಲ, ನಾನು ಮುಂದೆ ತಾನು ಮುಂದೆ ಅಂತ ಹೇಳ್ಕೊಂಡು ಹೋಗ್ತಾನವ್ರೆ. ಲಾಸ್ಟಿಗೆ ಟ್ಯಾಂಕರ್ ಅವ್ನು ಹೆಂಗಾದರೂ ನಾನು ಮುಂದೆ ಹೋದೆ ಅಂತೇಳಿ ಅವನು ಹೋದ, ಅವನ ಹಿಂದೆ ನಾನು ಹೋದೆ. ಹಂಗೇನು ನೋಡಿ ಹೈವೇಯಲ್ಲಿ ಹೋಗ್ತಾ ಇದ್ದೀನಿ. ಹೈವೇಯಲ್ಲಿ ನಾನು ಆವಾಗ ಹೇಳೋದಲ್ಲ, ಇದು ಟೋಲ್ ಗೇಟ್ ಬಂತು. ಟೋಲ್ ಗೇಟ್ ಹತ್ರ ಬಂದೆ, ಟಕ್ಕ ನನ್ನ ಫಾಸ್ಟ್ ಟ್ರ್ಯಾಕ್ ತುಂಬ ಫಾಸ್ಟು. ಬಂದ ತಕ್ಷಣ ಓಪನ್ ಆಯಿತು. ಅಲ್ಲಿಂದ ಇಲ್ಲೊಂದು ಟೀ ಕುಡಿಯೋಣ ಅಂತ ನಿಲ್ಲಿಸ್ದೆ ಗಾಡಿ. ಅಲ್ಲಿ ಬೆಕ್ಕು ಮರಿದ್ದೆ ಸೌಂಡು, ಬೇರೆ ಏನು ಸೌಂಡ್ ಕೇಳಿಸ್ತಾ ಇರಲಿಲ್ಲ. ಅಲ್ಲಿ ನೋಡಿ ಬೆಕ್ಕು ಮರಿ ಬಂತಲ್ಲ, ಅದೇ ಬೆಕ್ಕು ಮರಿದ್ದು ಫುಲ್ಲು ಸೌಂಡು. ಹಾಗೇನೆ ಗಾಡಿ ನೋಡಿದೆ, ಅಲ್ಲಿ ಗಾಡಿ ಬದಿಯಲ್ಲಿತ್ತು ಟೋಲ್ ಹತ್ರ ಫುಲ್ಲು. ಅಷ್ಟರಲ್ಲಿ ಮುಂದೆ ಮಾವ ಸಿಕ್ತ RTO. ಇದು ನಮ್ಮ ಅಜೀಜಾಕನ್ ಹೋಟೆಲ್ ಹತ್ರ ಬಂದು ಗಂಜಿ ಊಟ ಮಾಡೋಣ. ಅಜೀಜಾಕ ಬುರ್ಜಿ ಮಾಡ್ತಿದ್ದಾರೆ. ಇದು ನೋಡಿ ಗಂಜಿ ಊಟ, ನಮ್ಮ ಮಂಗಳೂರು ಸ್ಟೈಲಲ್ಲಿ ಗಂಜಿ ಮತ್ತು ಚಟ್ನಿ ಮತ್ತು ಒಣ ಮೀನು ಸುಕ್ಕ. ಅವ್ರು ಬುರ್ಜಿ ಮಾಡ್ತಾಯಿದ್ರು, ಅದನ್ನು ಕೊಟ್ಟರು. ಅಲ್ಲಿಂದ ಊಟ ಮಾಡ್ಕೊಂಡು ಮುಂದಕ್ಕೆ ಬರಬೇಕಾದ್ರೆ ಏನು ಮೆರವಣಿಗೆ ರ್ಯಾಲಿ ಹೋಗ್ತಾಯಿತ್ತು, ಅದನ್ನು ನೋಡಿದೆ. ನೋಡಬೇಕಾದ್ರೆ ಡೋಲು ವಾದ್ಯ ಎಲ್ಲ ಇತ್ತು.
ಅಲ್ಲಿಂದ ನಾನು ಹೊರಟ್ಬಿಟ್ಟೆ ದೊಡ್ಡಬಳ್ಳಾಪುರ ಕಡೆಗೆ. ದೊಡ್ಡಬಳ್ಳಾಪುರ ಹೈವೇಯಲ್ಲಿ ಬರ್ತಾ ಇದ್ದೀನಿ. ದೊಡ್ಡಬಳ್ಳಾಪುರ ಹಂಗಾಗಿ ಕೋಲಾರ ಆಗಿಬಿಟ್ಟು ಹೋಗೋದು. ಇವಾಗ ನೈಟ್ ಆಯಿತು. ದೊಡ್ಡಬಳ್ಳಾಪುರ ನೈಟ್ ವೀಡಿಯೋ ಕ್ಲಿಯರ್ ಆಗಲ್ಲ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ಪೂರ್ತಿ ವಿಶೇಷ ಹೇಳ್ತೀನಿ ನಿಮಗೆ. ನಾಳೆ ಸಿಗ್ತೀನಿ, ಟಾಟಾ ಬಾಬಾಯ್ ಅಂತ ಹೇಳ್ಕೊಂಡು ನನ್ನ ಪಯಣ ವಿಶಾಖಪಟ್ಟಣನ ಕಡೆಗೆ. ನಿಮ್ಮ ಸಹಕಾರ ಸಪೋರ್ಟ್ ಸದಾ ಇರಲಿ.